ಶ್ರೀ ಗುರುಭ್ಯೋ ನಮಃ. ಸೊ ನಿನ್ನೆ ಏನು ತಿಳ್ಕೊಂಡ್ವಿ? ನನಗಿದೇ ರೀತಿ ರಿಸಲ್ಟ್ ಬರಬೇಕು, ಇಲ್ದಿದ್ರೆ ನಾನು ಕೆಲಸನೇ ಮಾಡಲ್ಲ, ಆ ರೀತಿ ಎಲ್ಲ ಯೋಚನೆ ಮಾಡ್ದ ಹಾಗೆ ನನಗೇನಾದರೂ ಆಗಲಿ, ಸೋತಾದರೂ ಸೋಲ್ತೀನಿ, ಗೆದ್ದಾದರೂ ಗೆಲ್ತೀನಿ, ಎಲ್ಲಾನು ಈಕ್ವಲ್ ಆಗಿ ನೋಡಬೇಕು ಅನ್ನೋವಂಥದ್ದನ್ನ ಭಗವಂತ ಹೇಳ್ತಾ ಹೋಗ್ತಾನೆ. ಸೊ ಹೀಗೆ ಹೇಳ್ತಾ ಮುಂದೆ ಅವನು ಹೇಳ್ತಾನೆ, ಯೋಗಸ್ಥಃ ಕುರು ಕರ್ಮಾಣಿ ಸಂಗಂ ತ್ಯಕ್ತ್ವಾ ಧನಂಜಯ ಸಿದ್ಧಿ ಅಸಿದ್ಧ್ಯೋಹೋ ಸಮಃ ಭೂತ್ವ ಸಮತ್ವಂ ಯೋಗಃ ಉಚ್ಯತೆ. ಅಂದ್ರೆ ಯೋಗದಲ್ಲಿ ನಿಷ್ಠನಾಗಿರೋನು ಯಾರು ಯೋಗಿ ಆಗಿರ್ತಾರೆ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಅಂತಂದ್ರೆ, ಅವರು ಸುಮ್ಮನೆ ಮಾಡಲ್ಲ ಯಾವುದಾದ್ರೂ ಕೆಲಸನ್ನ, ಆದ್ರೆ ಆ ಕೆಲಸದ ಹಿಂದೆ ಅವ್ರಿಗೊಂದು ಥಾಟ್ ಇರುತ್ತೆ. ಏನು ಅಂದ್ರೆ, ಭಗವಂತನೇ ನನ್ನಿಂದ ಈ ಕೆಲಸನ ಮಾಡಿಸ್ತಾ ಇದ್ದಾನೆ, ಎಲ್ಲ ಫಲಗಳನ್ನ ಕೊಡುವಂಥವನು ಕೂಡ ಭಗವಂತನೇ, ಅವನು ಏನ್ ಕೊಡಬೇಕು, ಎಷ್ಟು ಕೊಡಬೇಕು, ಯಾವಾಗ ಕೊಡಬೇಕು, ಹೇಗ್ ಕೊಡಬೇಕು ಎಲ್ಲಾನು ಅವನೇ ಡಿಸೈಡ್ ಮಾಡ್ತಾನೆ. ಸೊ ಎಲ್ಲ if everything is under his control, ಆಗ ನನಗದು ಸಿಕ್ಕಿದ್ರು ಸಂತೋಷ, ಸಿಗದೇ ಇದ್ರೂ ಸಂತೋಷ ಅಂತ ಅವನು ಈಕ್ವಿಲಿಬ್ರಿಯಂನ ಮೇಂಟೈನ್ ಮಾಡ್ಕೋತಾನೆ ಅನ್ನೋದನ್ನ ಭಗವಂತ ಹೇಳ್ತಾ ಇದ್ದಾನೆ. ಸಿದ್ಧಿ ಅಂದ್ರೆ ನನಗೇನಾದ್ರೂ ಸಿಕ್ಕಿದ್ರೆ, ಅಸಿದ್ಧಿ ನನಗೇನೋ ಸಿಗ್ಲಿಲ್ಲ, ಅದೆರಡರಲ್ಲೂ ಕೂಡ ನಾವು ಈಕ್ವಿಲಿಬ್ರಿಯಂ ಮೇಂಟೈನ್ ಮಾಡ್ಕೊಳೋದು ಅಂತಿದೆಯಲ್ಲ, ಅದು ತುಂಬ ಅಂದರೆ ತುಂಬ ಕಷ್ಟ. ಅದು ಫಿಸಿಕಲ್ ಲೆವೆಲಲ್ಲ, ಮೆಂಟಲ್ ಲೆವೆಲಲ್ಲಿ ನಾವು ಆ ಈಕ್ವಿಲಿಬ್ರಿಯಂನ ಮೇಂಟೈನ್ ಮಾಡ್ಕೋಬೇಕು ಅಂತಂದಾಗ, ಅಂದರೆ ಯಾರೋ ನಮ್ಮನ್ನು ತುಂಬ ಚೆನ್ನಾಗಿ ಹೊಗಳ್ತಾರೆ, ಆವಾಗ ನಮಗೆ ಭಾರಿ ಖುಷಿ ಆಗುತ್ತೆ. ಇನ್ಯಾರೋ ಒಂದಷ್ಟು ಜನ ನಮಗೆ ಬೈತಾರೆ, ಆಗ ಟಪ್ ಅಂತ ಬಿದೋಗ್ತೀವಿ. ಆ ರೀತಿ ಅಲ್ಲ ಅನ್ನೋವಂಥದ್ದನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಅದಕ್ಕೋಸ್ಕರ ನಾವು ಯಾವತ್ತೂ ಈ ಅನುಸಂಧಾನ ಇಟ್ಕೊಂಡಿದ್ರೆ ನಾನು ಮಾಡೋ ಪ್ರತಿಯೊಂದು ಕರ್ಮ ಕೂಡ ಭಗವಂತನ ಪೂಜಾ ರೂಪ ಆಗಲಿ ಅನ್ನೋವಂಥ ಮೈಂಡ್ ಸೆಟ್ಟನ್ನು ಇಟ್ಕೊಂಡಾಗ ಮಾತ್ರ ಅದು ಕರ್ಮ ಅಂದರೆ ಆ್ಯಕ್ಷನ್ ಅನ್ನುವಂಥದ್ದು ಕರ್ಮ ಯೋಗ ಆಗತ್ತೆ. ಇಲ್ದಿದ್ರೆ ಕರ್ಮ ರೋಗ ಆಗುತ್ತಷ್ಟೇನೆ, ನಮಗೆ ಸುಮ್ಮನೆ ತೊಂದರೆಗಳು ಅನ್ನುವಂಥದ್ದನ್ನ ಭಗವಂತ ಇಲ್ಲಿ ನಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾನೆ. ದೂರೇಣ ಹಿ ಅವರಂ ಕರ್ಮ ಬುದ್ಧಿಯೋಗಾತ್ ಧನಂಜಯ. ಸೊ ಇಲ್ಲೇನಾಗುತ್ತೆ, ದೂರೇಣ ಹಿ ಅಂದ್ರೆ ತುಂಬಾ ದೂರ, ಕಂಪೇರ್ ಮಾಡಕ್ಕೆ ಆಗೋದಿಲ್ಲ. ಯಾರನ್ನ ಅವರಂ ಯಾರಂದ್ರೆ ಕರ್ಮ, ಕರ್ಮಯೋಗಿಗಳು ಅಂತ ಯಾರಿರ್ತಾರೆ, ಬರೀ ಕರ್ಮ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರಲ್ಲ, ಬರೀ ಕರ್ಮ ಮಾಡ್ತೀವಿ, ಕಾಯಕವೇ ಕೈಲಾಸ ನೆನ್ನೆ ಹೇಳ್ದೆ. ಸೊ ವರ್ಕ್ is worship ಅಂತ ಯಾರು ಮಾಡ್ತಾ ಇರ್ತಾರೆ, ಹಿಂದ್ ಗೊತ್ತಿರಲ್ಲ ಮುಂದ್ ಗೊತ್ತಿರಲ್ಲ ಅವ್ರಿಗೆ, ಎಲ್ಲ ನಾನೇ ಮಾಡ್ತಾ ಇದ್ದೀನಿ ಅಂತ ಯಾರು ಅನ್ಕೊಂಡಿರ್ತಾರೆ ಅವರು ದೂರನೇ ಉಳಿದು ಬಿಟ್ಟಿರ್ತಾರೆ. ಯಾರಿಗ್ ಹೋಲ್ಸಿದ್ರೆ ಬುದ್ಧಿ ಯೋಗ ಜ್ಞಾನ ಇದ್ದವ್ರಿಗೆ ಹೋಲಿಸಿದ್ರೆ ಅವರು ಕರ್ಮ ಏನೂ ಅಲ್ಲ ಅಂತ. ಕೆಲಸ ಎಲ್ಲರೂ ಮಾಡ್ತಾರೆ, ನಾಯಿಯು ಕೆಲಸ ಮಾಡುತ್ತೆ, ಬೆಕ್ಕು ಕೆಲಸ ಮಾಡುತ್ತೆ, ಯಾಕದು ಮಾಡಲ್ವಾ ಪಾಪ, ಅದ್ರ ಆಹಾರನ ಹುಡ್ಕೊಂಡು ಹೋಗುತ್ತೆ, ಅದು ಮಾಡೋದು ಒಂದು ಕೆಲಸನೇ. ಆದರೆ ಅದು ಪಾಪ ಆಹಾರ ಅದು ಹುಡ್ಕೊಂಡು ಹೋಗುತ್ತೆ, ತಿನ್ನುತ್ತೆ. ನಾವು ಹುಡ್ಕೊಂಡು ಹೋಗಿ ತಿಂತೀವಿ ಅಂದರೆ, ನಾನು ಅಂಗಡಿಯಿಂದ ತಗೊಂಬರ್ತೀನಿ ಐಟಮು, ನಾನು ಮಾಡ್ಕೊಂಡು ತಿಂತೀನಿ ಅಂದರೆ, ನಾನೇನೋ ಕುಕ್ ಮಾಡ್ಕೋತಾ ಇದ್ದೀನಿ, ಅದು ಕುಕ್ ಮಾಡಲ್ಲ ಅಷ್ಟೇ ಅನ್ನೋದು ಬಿಟ್ಟರೆ there is no difference between animal and human beings. ಯಾಕೆ ಹ್ಯೂಮನ್ ಬೀಯಿಂಗ್ಸ್ ಸ್ಪೆಷಲ್ ಆಗಿ ಅಂತಂದರೆ, ಬರೀ ಕರ್ಮ ಮಾಡ್ತೀನಿ ಅಂತ ಹೇಳಂಗಿಲ್ಲ ನಾನು. ಅದ್ರ ಬದಲು ಜ್ಞಾನ ಇರಬೇಕು, ಏನಕ್ಕೋಸ್ಕರ ಆ ಕರ್ಮ ಮಾಡ್ತಾ ಇದ್ದೀನಿ, ಯಾರು ಅದನ್ನ ಮಾಡಿಸ್ತಾ ಇದ್ದಾರೆ, ನನ್ನ ಹಿಂದೆ ಯಾರ ಕೈವಾಡ ಇದೆ, ಭಗವಂತನ ಬಗ್ಗೆ ನಾವು ತಿಳ್ಕೊಂಡಾಗ ಮಾತ್ರ ಅದು ನಿಜವಾಗಿರೋ ಯೋಗ ಆಗುತ್ತೆ. ಅದಕ್ಕೆ ಜ್ಞಾನಿಗಳು ತುಂಬ ಇಂಪಾರ್ಟೆಂಟು. ಜ್ಞಾನ ಇರೋದಕ್ಕೋಸ್ಕರನೇ ಜ್ಞಾನ ಗಳಿಸ್ಕೋಬೇಕು. ಇವಾಗ ಪುಸ್ತಕ ಓದೋದು ಕೂಡ ಒಂದು ಕರ್ಮನೇ, ಒಂದು ಆ್ಯಕ್ಷನ್ನೇ. ಯಾಕೆ ಓದ್ತಾ ಇದ್ದೀನಿ ಭಗವದ್ಗೀತೆನ, ಯಾಕೆ ಕೇಳಿಸ್ಕೋತಾ ಇದ್ದೀನಿ? ಭಗವಂತನ ಬಗ್ಗೆ ತಿಳ್ಕೋಬೇಕು ಅಂತ ಆ್ಯಕ್ಷನ್ ಮಾಡ್ತಾ ಇದ್ದೀನಿ. ನನ್ನ ಪ್ರತಿಯೊಂದು ಆ್ಯಕ್ಷನ್ನು ಕೂಡ ಜ್ಞಾನಕ್ಕೆ ಪುರಸ್ಸರವಾಗಿ ಇದೆಯಾ, ಜ್ಞಾನ ಗಳಿಸ್ಕೋತಾ ಇದ್ದೀನಾ ಆ್ಯಕ್ಷನ್ನಿಂದ ಅನ್ನೋಂಥದ್ದನ್ನ ನಾವು ಗಮನದಲ್ಲಿ ಇಡಬೇಕು. ಜ್ಞಾನನೇ ಬರ್ತಾ ಇಲ್ಲ ನಮಗೆ, ಬರೀ ರಿಸಲ್ಟ್ ಓರಿಯೆಂಟೆಡ್ ಆಗಿದ್ದೀನಿ ನಾನು ಅಂತಂದ್ರೆ, ಆ ರೀತಿ ಯಾರಾದರೂ ಕರ್ಮ ಮಾಡ್ತಾರೆ ಅಂದರೆ ತುಂಬ ಕಷ್ಟಪಟ್ಟು ಓದೋದು, ವರ್ಷಗಟ್ಟಲೆ ವರ್ಷ ವರ್ಷ ಓದಿ ಓದಿ ಏನಕ್ಕೆ ನನಗೆ ಮಾರ್ಕ್ಸ್ ಬರಬೇಕು ಅಂತ, ಅದು ಫಲದ ಮೇಲಿನ ಆಸೆ. ಆದರೆ ಓದಬೇಕಾಗಿರೋ ಅವರು ಓದ್ತಾರೆ, ಇಲ್ಲ ಅಂತಲ್ಲ, ಆದರೆ ಇಷ್ಟಕ್ಕೆ ಲಿಮಿಟೆಡ್ ಆಗಿದ್ರೆ ಅದು ಅಚೀವ್ಮೆಂಟ್ ಅಂತ ಕರ್ಸ್ಕೊಳಲ್ಲ. ಮೇ ಬಿ ಪೇಪರಲ್ಲೆಲ್ಲ ಬರಬಹುದೇನೋ, ಬಟ್ ರಿಯಲ್ ಅಚೀವ್ಮೆಂಟ್ ಏನು ಅಂದರೆ, ನಾನು ಈಗ ನನಗೆ ವಿದ್ಯಾರ್ಥಿ ಅನ್ನೋವಂಥದ್ದು ನನ್ನ ಧರ್ಮ. ನಾನು ಹಾಗಾಗಿ ಸ್ಟೂಡೆಂಟ್ ಅನ್ನೋ ಧರ್ಮ ಇದ್ದಾಗ ನಂದು 100% ಎಫರ್ಟ್ ಹಾಕಬೇಕು ಅಂತ ಭಗವಂತ ಹೇಳಿದ್ದಾನೆ ಗೀತೆಯಲ್ಲಿ. ಅದಕ್ಕೆ ನಾನು 100% ಡೆಡಿಕೇಟೆಡ್ ಆಗಿ ಪಾಠಗಳನ್ನ ಕೇಳಿಸ್ಕೋತೀನಿ. ಕ್ಲಾಸ್ ರೂಮಲ್ಲಿ ಕೂತಾಗ ಟೀಚರ್ ಕೊಟ್ಟಿರೋ ಅಂಥ ಹೋಮ್ವರ್ಕ್ ಇರ್ಬೋದು, ಅಸೈನ್ಮೆಂಟ್ ಇರ್ಬೋದು, ಪ್ರಾಜೆಕ್ಟ್ಸ್ ಇರ್ಬೋದು, ಅದನ್ನೆಲ್ಲವನ್ನು ನಾನು ಶ್ರದ್ಧೆಯಿಂದ ಮುಗಿಸ್ತೀನಿ, ಪ್ರೀತಿಯಿಂದ, not by force. ಯಾಕೆ? ಯಾಕಂದರೆ ಸ್ಟೂಡೆಂಟ್ದೇ ಪಾರ್ಟ್ ಅದು. ಸೊ ನಾನು ಸ್ಟೂಡೆಂಟ್ ಆಗಿರೋದ್ರಿಂದ ಇದೆಲ್ಲ ನಾನು ಮಾಡಬೇಕಾಗತ್ತೆ. ಹಾಗಾಗಿ ಧರ್ಮ ಏನು ಹೇಳ್ತಾ ಇದೆ, ಎಲ್ಲವನ್ನ ಮಾಡು ಪ್ರೀತಿಯಿಂದ. ಮಾಡಿಬಿಟ್ಟು ಏನು ಮಾಡಬೇಕು, ಆ ರಿಸಲ್ಟನ್ನ ಭಗವಂತನಿಗೆ ಅರ್ಪಣೆ ಮಾಡಿಬಿಡು. ಭಗವಂತ ನನ್ನ ಒಳಗಡೆ ಇದ್ದು ಮಾಡಿಸ್ದವ್ ನೀನೇ ಅಪ್ಪ ಅಂತ ಭಗವಂತನಿಗೆ ನಾವು ಶ್ರೀಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದಾಗ ಕೇಳಿಸ್ಕೋತೀವಿ ಕ್ಲಾಸಲ್ಲಿ ಪಾಠ. ನೆಕ್ಸ್ಟ್ ಟೀಚರ್ ಬರೋಕ್ಕಿಂತ ಮುಂಚೆ ಶ್ರೀಕೃಷ್ಣಾರ್ಪಣ ಮಸ್ತು, ನೋಟ್ಸ್ ಬರೆದು ಮುಗಿಸ್ತೀನಿ ಒಂದು ಸಬ್ಜೆಕ್ಟ್ದು, ಶ್ರೀಕೃಷ್ಣಾರ್ಪಣ ಮಸ್ತು. ಅಸೈನ್ಮೆಂಟ್ ಒಂದು ಮುಗಿಸ್ತೀನಿ ಒಂದು ಸಬ್ಜೆಕ್ಟ್ದು, ಶ್ರೀಕೃಷ್ಣಾರ್ಪಣ ಮಸ್ತು. ಈ ರೀತಿ ಮಾಡ್ತಾ ಬಂದಾಗ ಏನಾಗತ್ತೆ, I am not the doer. ಭಗವಂತ ಒಂದು ಧರ್ಮ ಅಂತ ಕೊಟ್ಟಿದ್ದಾನೆ, ಅದನ್ನು ಡಿಫೈನ್ ಕೂಡ ಮಾಡಿದ್ದಾನೆ ಸ್ಟೂಡೆಂಟ್ ಹೇಗಿರಬೇಕು ಅಂತ. ಪ್ರತಿ ಒಂದನ್ನು ಹಾಗಾದ್ರೆ ನನಗೆ ಮಾಡಕ್ಕೆ ಸ್ವತಂತ್ರ ಇಲ್ಲ, ಅವನೇ ಮಾಡಿಸ್ತಾ ಇದ್ದಾನೆ ಒಳಗಡೆ ಇದ್ಕೊಂಡು. ರಿಸಲ್ಟ್ ಹಾಗಾದ್ರೆ ಯಾರಿಗೆ ಹೋಗ್ಬೇಕು, ಅವನಿಗೆ ಹೋಗ್ಬೇಕು ಅಂತ ಅನ್ಕೊಂಡು ನಾವು ಮಾಡಿದಾಗ ಅದು ಜ್ಞಾನ. ಜ್ಞಾನ ಇಲ್ಲ ಬರೀ ಕರ್ಮ ಮಾಡ್ತೀನಿ ಅಂತಂದ್ರೆ ಒದ್ದಾಡ್ತಾ ಇರ್ತಾರೆ ಅಷ್ಟೇ, ಬಿಟ್ರೆ ಇನ್ನೇನು ಆಗಲ್ಲ. ಅದಕ್ಕೆ ತುಂಬಾ ಜನ ಸೂಸೈಡ್ ಮಾಡ್ಕೋತಾರೆ. We might have heard, ಯಾವುದದು ನ್ಯಾಷನಲ್ ಲಾ ಸ್ಕೂಲ್ ಇದೆಯಲ್ಲ ಬೆಂಗಳೂರಲ್ಲಿ, ಸೊ ಎಂಥ ದೊಡ್ಡ ಇನ್ಸ್ಟಿಟ್ಯೂಷನ್ ಅದು. ಅಲ್ಲಿ ತುಂಬ ಮೆರಿಟ್ ಮೇಲೆ ಸೀಟ್ ಸಿಕ್ಕಿರುವಂಥ ಹುಡುಗ ಯಾವುದೋ ಒಂದು ಅಸೈನ್ಮೆಂಟಲ್ಲಿ ಸಿ ಗ್ರೇಡ್ ಬಂದ್ಬಿಡ್ತು ಅವನಿಗೆ ಅಂತ ಹೇಳಿ ಮೆಟ್ರೋಗೆ ಹಾರ್ಕೊಂಡು ಅವನು ಸತ್ತೋಗ್ಬಿಟ್ಟ, ಸೂಸೈಡ್ ಮಾಡ್ಕೊಂಡ್ಬಿಟ್ಟ. ಅದು ಬರೀ ಕರ್ಮಿಗಳು ಮಾಡೋ ಕೆಲಸ. ಯಾಕಂದ್ರೆ ಹಿಂದೆ ಏನು ಗೊತ್ತೇ ಇಲ್ಲ ಅವನಿಗೆ, ಅನುಸಂಧಾನನೇ ಇಲ್ಲ, ಭಗವಂತನ ಬಗ್ಗೆ ಗೊತ್ತಿದ್ರೆ ಅವ್ರು ಆ ಥರ ಮಾಡ್ತಾ ಇರಲಿಲ್ಲ. ಹೀಗೆ ಅಂದರೆ ಬೇಜಾರು ಅವ್ರಿಗೆ, ಇಷ್ಟು ಸರಿ ಎ ತಗೊಂಡಿದ್ದು ಈಗ ಇದ್ದಕ್ಕಿದ್ದಂಗೆ ಸಿ ತಗೊಂಡ್ಬಿಟ್ಟಿದ್ದೀನಿ ಅಂತ ಅವನಿಗೆ ಬೇಜಾರಾಗ್ಬಿಟ್ಟು ಅವನು ಆ ಮಿಸ್ಟೇಕ್ ಮಾಡ್ಕೊಂಡ ಅವನು. ಅದಕ್ಕೆ ಭಗವಂತ ಏನು ಹೇಳ್ತಾನೆ, ಜ್ಞಾನ ಮಾಡೋದಕ್ಕೋಸ್ಕರ ನಾವು ಕರ್ಮ ಮಾಡಬೇಕು ಹೊರತು ಬರೀ ರಿಸಲ್ಟ್ಗೋಸ್ಕರ ಕರ್ಮ ಮಾಡುವಂಥದ್ದಲ್ಲ ಅಂತ. ಆಯಿತು, ಇನ್ ಬಿಟ್ವೀನ್ ನಾನು ಜ್ಞಾನ ಮಾಡ್ಬೇಕಾದ್ರೆ ಏನೋ ನನಗೊಂದು ಸ್ವಲ್ಪ ಪ್ರಾಬ್ಲಮ್ಸ್ ಬಂತು, ಆಬ್ಸ್ಟೆಕಲ್ ಬಂತು, ಆಗೇನು ಮಾಡಬೇಕು? ಬೇಡಿದರೆ ಎನ್ನೊಡೆಯನನ್ನೇ ಬೇಡುವೆ. ನಾನು ಬೇಡಿದ್ರೆ ಭಗವಂತನ ಹತ್ರನೇ ಕೇಳ್ಕೊತೀನಿ ನಾನು, ಭಗವಂತ ಹಿಂಗೆ ಪ್ರಾಬ್ಲಮ್ ಬಂದ್ಬಿಟ್ಟಿದೆ ಕಣೋ, ಏನಾದರೂ ಒಂದು ಮಾಡಿ ಸೊಲ್ಯೂಷನ್ ಕೊಡು ಅಂತ ಕೇಳ್ಕೊಂಡಾಗ ಡೆಫಿನೆಟ್ಲಿ ಭಗವಂತ ಸೊಲ್ಯೂಷನ್ ಕೊಟ್ಟೇ ಕೊಡ್ತಾನೆ. ನಂಬಬೇಕು ಅವನ್ನ. ನಿನ್ನಲ್ಲಿ ಭಕ್ತಿ ಇಲ್ಲ, ನನ್ನಲ್ಲಿ ಶಕ್ತಿ ಇಲ್ಲ. ನಮ್ಮ ಅಜ್ಜ ಹೇಳಿದ್ದು ಒಂದೇ ಮಾತು ನನಗೆ ಇದುವರೆಗೂ ಜ್ಞಾಪಕ ಇರೋದು. ಅವ್ರ ಮೈ ಮೇಲೆ ಯಕ್ಷಿಣಿ ದುರ್ಗಾ ಪರಮೇಶ್ವರಿ ಆವಾಹನೆ ಆಗ್ತಾ ಇದ್ಲು, ಪಾತ್ರಿಗಳು ಅಂತ ಕರೀತಾರೆ ನಮ್ಮ ಕಡೆ. ಸೊ ಆ ಇದರಲ್ಲಿ ಅವ್ರು ಹೇಳಿದ ಮಾತಿದು. ಸೊ ನಿನ್ನಲ್ಲಿ ಭಕ್ತಿ ಇಲ್ಲ, ನನ್ನಲ್ಲಿ ಶಕ್ತಿ ಇಲ್ಲ, ಚಂಚಲ ಮನಸ್ಸು ಅಂತ ನಮ್ಮ ತಂದೆಗೆ ಪಾಪ ಬೈತಾ ಇದ್ದಿದ್ದವರು. ಸೊ ಆ ರೀತಿ ಮನಸ್ಸು ಚಂಚಲವಾಗಿದ್ದರೆ ಭಗವಂತ ಹೆಲ್ಪ್ ಮಾಡಲ್ಲ. ಅದಕ್ಕೆ ನನಗೆ ಯಾಕೆ ಭಗವಂತನ ಶಕ್ತಿ ಕಾಣಿಸ್ಕೋತಾ ಇಲ್ಲ ಅಂದರೆ ನನ್ನ ಹತ್ರ ಭಕ್ತಿ ಅಷ್ಟಿಲ್ಲ ಅಂತ. ಸೋ ಸಿಂಪಲ್, ಸೋ ಸ್ವೀಟ್, ಅಷ್ಟು ಚೆನ್ನಾಗಿ ಎಷ್ಟೋ ಮಾತಾಡ್ಬಿಟ್ಟಿದ್ದಾರೆ, ಬಟ್ ಇದುವರೆಗೂ ನನ್ನ ಕಿವಿಗೆ ಈಗ ಬೀಳ್ತಾ ಇದೆ ಅನ್ನೋರ್ ಥರ ಕೇಳಿಸೋದು ಅದೊಂದೇ ಮಾತು. ಸೊ ಭಗವಂತ ಇಲ್ಲಿ ಕೂಡ ಅದನ್ನೇ ಹೇಳ್ತಾನೆ, ನಾನು ಯಾರೂ ಇಲ್ಲ, ನನಗೆ ಭಗವಂತನೇ ಗತಿ ಅಂತ ಅವನ ಹತ್ರ ಬೇಡ್ಕೊಂಡ್ರೆ, ನಾನು ಅನನ್ಯವಾಗಿ ಬೇಡ್ಕೊಂಡ್ರೆ ಅವ್ನು ಡೆಫಿನೆಟ್ ಆಗಿ ಪಾರ್ ಮಾಡೇ ಮಾಡ್ತಾನೆ ಅಂತ. ಭಗವಂತ ನಂಬಬೇಕು. ನಂಬಿದಾಗ ಯಾವುದೇ ಪ್ರಾಬ್ಲಮ್ ಬಂದರೂ ಆರಾಮ್ ಇರೋದನ್ನ ಕಲ್ತ್ಕೋಬೇಕು. ಹಾಗಂತ ವಿಜಯದಾಸರ ಪ್ರಾಬ್ಲಮ್ ಬರಲಿಲ್ಲ ಅಂತಲ್ಲ, ವಿಜಯದಾಸರಾಗಿ ಅಂಕಿತ ಪ್ರದಾನ ಆದ್ಮೇಲೆ ಕೂಡ ಪಾಪ ಶೇಷಗಿರಿದಾಸರು ಅವ್ರ ಮಗ ತೀರ್ ಹೋಗ್ತಾರಲ್ಲ, ಆಗ ವಿಜಯದಾಸರು ಏನಂತಾರೆ, ಕರ್ಮದ ಪ್ರಕಾರ ಏನು ನಡಿಬೇಕೋ ನಡೆಯುತ್ತೆ, ಇಷ್ಟೇ ಋಣ ಇದ್ದಿದ್ದೇನೋ ಮಗ ಆಗಿ ನಮ್ಮ ಜೊತೆ ಇರಬೇಕು ಅಂತ ಅಷ್ಟೇ ಅನ್ಕೊಂಡು ಅವ್ರು ಸುಮ್ಮನಾಗ್ಬಿಡ್ತಾರೆ. ಆದರೆ ಅವ್ರ ಹೆಂಡತಿ ರಾಮೇಶ್ವರಕ್ಕೆಲ್ಲ ಕರ್ಕೊಂಡು ಹೋಗ್ತಾರಲ್ಲ, ದುಃಖ ಅವ್ರದ್ದು ನಿವಾರಣೆ ಆಗ್ತಿಲ್ಲ ಅಂತ ಹೇಳಿ ಕೊನೆಗೆ ಅವ್ರ ಹೆಂಡತಿ ಕೇಳ್ಕೊತಾರೆ, ಅಲ್ಲ ನಿಮ್ಗೆ ಎಲ್ಲಾರ್ದು ಗೊತ್ತಾಗುತ್ತೆ, ಏನಿದು ಈ ಥರ ಕಾರಣ ಏನು, ಈ ದುಃಖ ಯಾಕೆ ಕೊಟ್ಟ, ನಮ್ಮ ಮಗನ್ ಯಾಕೆ ಇಷ್ಟು ಬೇಗ ಕಿತ್ಕೊಂಡ್ಬಿಟ್ಟ ಭಗವಂತ, ಅದು ನಿಮಗೆ ಗೊತ್ತಿಲ್ದಂಗಿರುತ್ತಾ ಅಂದಾಗ ವಿಜಯದಾಸರು ಹೇಳ್ತಾರಲ್ಲ, ಹಿಂದಿನ ಜನ್ಮದಲ್ಲಿ ಈ ಥರ ಒಂದು ಪುಟಾಣಿ ಜಿಂಕೆ ಮರಿಗೆ ನಾವು ಸುಮ್ಮನೆ ಆಟಕ್ಕೆ ಅಂತ ಹೊಡೆದಿರೋ ಕಲ್ಲು ಅದು ಸತ್ತೇ ಹೋಯ್ತಲ್ಲ ಆ ಜಿಂಕೆ ಮರಿ. ಆ ಜಿಂಕೆ ಮರಿ ಸತ್ತಾಗ ಅಮ್ಮ ಎಷ್ಟು ಅಳ್ತಾ ಇರುತ್ತೆ, ಬೇಜಾರು ಮಾಡ್ಕೊಂಡಿರುತ್ತೆ, ಜಿಂಕೆ ಮರಿ ಸತ್ತೋಯ್ತಲ್ಲ ಅಂತ. ಅದಕ್ಕೆ ಭಗವಂತ ಇವಾಗ ನಮಗೆ ಆಗ್ಲೂ ನಾನು ನೀನೇ ಗಂಡ ಹೆಂಡ್ತಿ, ಈಗಲೂ ನಾವಿಬ್ಬರೇನೆ ಗಂಡ ಹೆಂಡ್ತಿ, ಅದಕ್ಕೆ ಆ ಜಿಂಕೆ ಅಮ್ಮ ಏನು ಅಷ್ಟು ಒದ್ದಾಡಿದ್ಲು ಅದನ್ನ ಈಗ ನಮಗೆ ಕೊಡಿಸ್ತಾ ಇದ್ದಾರೆ, ಆ ದುಃಖನ ನಮಗೆ ಕೊಟ್ಟಿದ್ದಾನೆ ಭಗವಂತ ಅಂತ ಹೇಳ್ತಾರೆ. ನೋಡಿ, ಅಪರೋಕ್ಷ ಜ್ಞಾನಿಗಳು ಅವ್ರಿಗೆ ದುಃಖ ಏನಕ್ಕೆ ಬಂತು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗೋಯ್ತು. ನಮ್ಗದು ಗೊತ್ತಿಲ್ಲ, ಸುಮ್ಮನೆ ನಾವು ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಮಾಡೋದು, ಅವ್ರು ಯಾಕೆ ನಮಗೆ ದುಃಖ ಕೊಡ್ತಾರೆ, ಇವ್ರು ಯಾಕೆ ನಮಗೆ ಕೊಡ್ತಾರೆ, ಯಾರು ಏನೋ ಕೊಡಲ್ಲ, ನಾವು ಮಾಡಿದ್ರೇನೆ ಅದು ನಮಗೆ ಬರಕ್ಕೆ ಸಾಧ್ಯ, ಇಲ್ದಿದ್ರೆ ಇಲ್ಲ. ಸೊ ಈ ರೀತಿ ಇವರು ದೊಡ್ಡವ್ರ ಲೈಫ್ ಹಿಸ್ಟ್ರಿ ತಿಳ್ಕೊಳೋದ್ರಿಂದ ಏನು ಲಾಭ ಅಂದರೆ ಇದೇ ಲಾಭ, ಕ್ಲೀನಾಗಿ ಗೊತ್ತಾಗ್ತಾ ಹೋಗುತ್ತೆ ನಮಗಿದೆಲ್ಲ. ಬುದ್ಧಿಯುಕ್ತ ಜಹಾತಿ ಇಹ ಉಭೇ ಸುಕೃತ ದುಷ್ಕೃತೆ ಅಂತ. ಸೊ ಭಗವಂತನ ಬುದ್ಧಿಯಿಂದ ಜ್ಞಾನದಿಂದ ನಾವೇನ್ ಮಾಡಬೇಕು, ಅರ್ಥ ಮಾಡ್ಕೋಬೇಕು. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ಇದು ಮಾಡ್ಕೊಂಡಾಗ ಏನಾಗುತ್ತೆ, ತಸ್ಮಾತ್ ಯೋಗಾಯ ಯುಜ್ಯಸ್ವ ಯೋಗ ಕರ್ಮಸು ಕೌಶಲಂ. ಭಗವಂತ ನಾವು ಜ್ಞಾನದಿಂದ ಭಗವಂತನ ಅರ್ಥ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ನಮಗ್ ಬೇಡ ಆಗಿದೆ ಪುಣ್ಯ ಪಾಪ ಎರಡು, ಅದನ್ನ ಇಲ್ಲೇ ಬಿಟ್ಬಿಡ್ತಾರಂತೆ. ಪಾಪ ಅಂತೂ ಬೇಡ ಎಲ್ರಿಗೂ ಗೊತ್ತು, ಪುಣ್ಯನೂ ಬೇಡವಾ ಹಂಗಾದ್ರೆ ಅಂತಂದ್ರೆ ಬೇಡದೇ ಇರೋ ಪುಣ್ಯ ಅಂತ ಒಂದಿರುತ್ತೆ. ಇವಾಗ ರಾಯರು ಫಾರ್ ಎಕ್ಸಾಂಪಲ್ ಹೋದಾಗಲೆಲ್ಲ ರಾಯರಿಗೆ ಏನು ದಿನ ದಿನ ಜಾಸ್ತಿ ಭಕ್ತರಾಗ್ತಾ ಇದ್ದಾರೆ. ರಾಯರಿಗೆ ಎಷ್ಟೋ ಜನ ಹೋಗಿ ಕೇಳ್ಕೊತಾರೆ, ಮನೆ ಇಲ್ಲ, ಮಕ್ಕಳಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ ಅಂತ. ತುಂಬಾ ಜನಕ್ಕೆ ಸಕ್ಸಸ್ ಕೂಡ ಆಗುತ್ತೆ. ರಾಯರ ಕೃಪೆ, ರಾಯರಿದ್ದಾರೆ, ಈ ಥರ ಎಲ್ಲ ಹಾಕ್ಕೊಂಡಿರ್ತಾರೆ. ಒಬ್ಬೊಬ್ರದ್ದು ಅಲ್ಲಿ ಹೋದಾಗ ಕೇಳಿಬಿಟ್ರೆ ಗೊತ್ತಾಗುತ್ತೆ ಅವ್ರದ್ದು ಸ್ಟೋರಿ ಏನು ಅಂತ, ಯಾವ ರೀತಿ ರಾಯರವ್ರಿಗೆ ಸಹಾಯ ಮಾಡಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾರೆ. ಬಟ್ ರಾಯರು ಹೇಗೆ ಮಾಡೋಕ್ಕೆ ಸಾಧ್ಯ ಅದನ್ನೆಲ್ಲ ಅಂತಂದರೆ, ರಾಯರು ಇವತ್ತಿಗೂ ಕೂಡ ವೃಂದಾವನದಲ್ಲಿದ್ದು ಅಥವಾ ಪಂಚಮುಖಿ ಆಂಜನೇಯ ಅವರೆಲ್ಲ ಸ್ವಾಮಿಷರಲ್ಲ, ಬೇರೆ ಬೇರೆ ಕಡೆ ಅವ್ರು ಏನೆಲ್ಲ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರ ಸಾಧನೆ, ಅದರಿಂದ ಎಷ್ಟು ಪುಣ್ಯ ಸಂಪಾದನೆ ಆಗಿರುತ್ತೆ ಅಂದರೆ ಇದೆಲ್ಲ ಒಂಥರ ಬೇಡದೇ ಇರೋ ಪುಣ್ಯ ಅವ್ರಿಗೆ, ಯತಿಗಳಿಗೆ. ಅವ್ರು ಇದನ್ನ ಇಟ್ಕೊಂಡು ಏನು ಮಾಡ್ತಾರೆ? ಐಶ್ವರ್ಯ ಬೇಕಾಗಿಲ್ಲ ಯತಿಗಳಿಗೆ, ಮನೆ ಮಕ್ಕಳು ಹೆಂಡತಿ ಸಂಸಾರ ಬೇಕಾಗಿಲ್ಲ. ಆ ಬೇಡದೇ ಇರೋ ಪುಣ್ಯನ ಏನು ಮಾಡ್ತಾರೆ ಗೊತ್ತಾ, ರಾಯರು ಹೆಂಗಾದ್ರೂ ಖರ್ಚು ಮಾಡ್ಕೋಬೇಕಲ್ಲ, ಇಲ್ದಿರ ಅದು ಅವ್ರ ಪ್ರಾರಬ್ಧ, ಆಮೇಲೆ ಅವರೇ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಈ ಥರ ಬಂದವ್ರಿಗೆಲ್ಲ ಕೊಟ್ಟು ಕೊಟ್ಟು ಖಾಲಿ ಮಾಡ್ಕೋತಾ ಇದ್ದಾರೆ. ಯಾಕಂದ್ರೆ ನಾವು ಕೇಳ್ತಾ ಇದ್ದೀವಿ ಕೈ ಬೇಡ್ಕೊಂಡು, ನನಗೆ ಮನೆ ಬೇಕು, ಮಕ್ಕಳು ಬೇಕು, ಹೆಂಡತಿ ಬೇಕು, ಅದು ಬೇಕು, ಇದು ಬೇಕು, ಕಾರ್ ಬೇಕು ಅಂತ. ರಾಯರು ತಗೋ ತಗೋ ಅಂತ ಕೊಡ್ತಾ ಇದ್ದಾರೆ. ಸೊ ಹೀಗೆ ಆ ರೀತಿ ಇದಾಗ್ತಾ ಇದೆ ಅದು. ಅಂದ್ರೆ ಬೇಡದೇ ಇರೋ ಪುಣ್ಯ. ಇವಾಗ ಯಾರೋ ಒಬ್ಬ ಯೋಗಿ ಫಾರ್ ಎಕ್ಸಾಂಪಲ್ ರಾಯರು ಎಷ್ಟೆಲ್ಲ ತಪಸ್ ಮಾಡ್ತಾರೆ, ಜ್ಞಾನ ಸಂಪಾದನೆ ಮಾಡ್ತಾರೆ ಅಂತಂದ್ರೆ ಚಕ್ರವರ್ತಿಯಾಗಿ ಮೆರೆಯುವಷ್ಟು ಪುಣ್ಯ ಸಂಪಾದನೆ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೊಳ್ಳೋಣ. ಚಕ್ರವರ್ತಿ ಪೋಸ್ಟ್ ಅವ್ರಿಗೆ ಬೇಕಾಗಿಲ್ಲ, ಯಾಕೆ ಬೇಕಾಗಿದೆ ಅವ್ರಿಗೆ? ಮೋಕ್ಷಕ್ಕೆ ಹೋಗ್ಬೇಕಾಗಿದೆ ಅವರು. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ಆ ಪುಣ್ಯನ ಬಿಟ್ಟು ಬಿಡ್ತಾರೆ ಅಂತ. ಬಿಡೋದು ಅಂದ್ರೆ ಹೇಗೆ ಸಾಧ್ಯ ಅಂದ್ರೆ ಈ ತರ ಖರ್ಚು ಮಾಡ್ಬಿಡ್ತಾರೆ ಅವರು, ಸಮಾಜಕ್ಕೋಸ್ಕರ ಖರ್ಚು ಮಾಡಿದ್ರೆ ಆಯ್ತಷ್ಟೇ. ಆ ರೀತಿ ಅವರು ಇಲ್ಲೇ ಬಿಟ್ಬಿಡ್ತಾರೆ. ಭಗವತ್ ಪ್ರಜ್ಞೆಯಲ್ಲೇನೆ ಅವ್ರು ಇರೋದ್ರಿಂದ ಅವ್ರಿಗೆ ಪುಣ್ಯ ಮತ್ತೆ ಪಾಪ ಅವ್ರಿಗೆ ಅಂಟಲ್ಲ ಅನ್ನೋವಂಥದ್ದನ್ನ ಹೇಳ್ತಾ ಇದ್ದಾರೆ. ಇದು ಜಾಣತನ. ತುಂಬಾ ತುಂಬಾ ವಯಸ್ಸಾಗಿರುವಂಥವ್ರು ಈ ರೀತಿ ಈ ಕೆಲಸಗಳನ್ನ ಮಾಡ್ತಾರೆ. ನಮ್ಮಂಥವ್ರು ಮತ್ತೆ ಮತ್ತೆ ಕೇಳೋದು, ಮತ್ತೆ ಮತ್ತೆ ಸಿಕ್ಕಾಕೊಳೋದು ಮಾಡ್ತಾ ಇರ್ತೀವಿ. ಕರ್ಮಜಂ ಬುದ್ಧಿಯುಕ್ತಾ ಹಿ ಫಲಂ ತ್ಯಕ್ತ್ವಾ ಮನೀಷಿಣಃ ಜನ್ಮ ಬಂಧ ವಿನಿರ್ಮುಕ್ತಾಃ ಪದಂ ಗಚ್ಚಂತಿ ಅನಾಮಯಂ. ಅಂದ್ರೆ ಮನೀಷಿಣಃ ಅಂದ್ರೆ ಜ್ಞಾನಿಗಳು. ಅವ್ರೇನ್ ಮಾಡ್ತಾರೆ, ಭಗವಂತನ ಬಗ್ಗೆ ಪರ್ಫೆಕ್ಟಾಗಿ ತಿಳ್ಕೊಂಡ್ಬಿಡ್ತಾರೆ. ಏನೇನಿದೆಯೋ ಕರ್ಮ ಮಾಡೋದು ಆ್ಯಕ್ಷನ್ಸು, ಅದ್ರ ರಿಸಲ್ಟ್ ಎಲ್ಲ ಭಗವಂತನಿಗೆ ಒಪ್ಪಿಸ್ಬಿಡ್ತಾರೆ. ಇಷ್ಟು ಮಾಡಿ ಏನಾಯಿತು ಅಂದರೆ ಎಸ್ಕೇಪ್ ಆಗ್ತಾರಷ್ಟೇ, ಹುಟ್ಟು ಸಾವಿನಿಂದ ಅವರು ಕಳಚ್ಕೊಂಡ್ಬಿಡ್ತಾರೆ, ಮೋಕ್ಷನ ಸೇರ್ಕೋತಾರೆ. ಅದಕ್ಕೆ ನಾವು ಆ ರೀತಿ ಕೆಲಸ ಮಾಡಬೇಕು, ಅದರ್ವೈಸ್ ಮತ್ತೆ ಮತ್ತೆ ಸೈಕಲಲ್ಲಿ ಬೀಳ್ತಾನೇ ಇರ್ತೀವಷ್ಟೇ ಹುಟ್ಟು ಸಾವಿನ ಚಕ್ರದಲ್ಲಿ. ಅದಕ್ಕೆ ಭಗವಂತ ಇಷ್ಟೆಲ್ಲ ಹೇಳ್ತಾ ಇದ್ದಾನೆ. ಯಾವ ಸಂದರ್ಭದಲ್ಲೂ ಕೂಡ ಇಕ್ವಿಲಿಬ್ರಿಯಂ ಅನ್ನುವಂಥದ್ದನ್ನು ನಾವು ಕಳ್ಕೋಬಾರ್ದು. ಮನಸ್ಸಿಗೆ ಅವಾಗ ಏನಾಗತ್ತೆ ಅಂದರೆ ಓದಿದ್ದು ಕೇಳಿದ್ದು ಸಾರ್ಥಕ ಆಗತ್ತೆ. ಇಲ್ಲಪ್ಪ ಓದಿದ್ದು ಕೇಳಿದ್ದು ಏನೂ ಇಲ್ಲ, ಸುಮ್ಮನೆ ದಿನಾ ಕೇಳ್ತಾ ಇರೋದೇನೆ ಮತ್ತೆ ಮತ್ತೆ ಅದೇ ಡೌಟ್ಗಳು ಬರ್ತಾ ಇದೆ ನನಗೆ ಅಂತಂದರೆ ಅದು ಸ್ಥಿತಪ್ರಜ್ಞನ ಲಕ್ಷಣ ಅಲ್ಲ ಅಂತ ಭಗವಂತ ಟೀಸ್ ಮಾಡ್ತಾನೆ ನಮ್ಮನ್ನು. ಅಂದರೆ ಏನು ಅದಕ್ಕೆ ನಾವು ಸುಮ್ಮನೆ ಹೇಳೋದು ಹೇಳ್ಬೋದು ಅಥವಾ ಕೇಳೋದು ಕೇಳಿಸ್ಕೋಬೋದು, ಬಟ್ ಏನೂ ರಿಸಲ್ಟೇ ಇಲ್ಲ ಅದರಿಂದ. ಅಂದರೆ ಯಾವುದನ್ನು ತಗೊಳ್ತಾನೆ ಇಲ್ಲ ಮೈಂಡು ಅಂತಂದರೆ ಅದಕ್ಕಿಂತ ಇನ್ಯಾವುದು ತುಂಬ ಇದಾಗುತ್ತೆ. ಸೊ ಇಷ್ಟು ಹೇಳಿದ್ಮೇಲೆ ಅರ್ಜುನ ಡೌಟ್ ಬಂತು, ಏನೋ ಹೇಳ್ತಾ ಇದೆಯಲ್ಲಪ್ಪ ಸಿಕ್ಕಾಪಟ್ಟೆ ನೀನು ಜ್ಞಾನಿಗಳಂದರೆ ಹಾಗೆ ಪಾಪ ಪುಣ್ಯನೆಲ್ಲ ಇಲ್ಲೇ ಬಿಟ್ಬಿಡ್ತಾರೆ, ಜ್ಞಾನಿಗಳು ಯಾವಾಗ ನೋಡಿದ್ರು ಈಕ್ವಿಪಾಯ್ಸ್ ಆಗಿರ್ತಾರೆ, ಈಕ್ವಿಲಿಬ್ರಿಯಂ ಅನ್ನೋದನ್ನ ಮೇಂಟೈನ್ ಮಾಡ್ತಾ ಇರ್ತಾರೆ, ಇದನ್ನೆಲ್ಲ ಹೇಳ್ತಾ ಇದೆಯಾ correct, but how to identify them ಅಂತ ಗುಡ್ ಕ್ವಶನ್ ಅರ್ಜುನಂದು. ನೀನೇನೋ ಹೇಳ್ತಾ ಇದೆಯಾ. ಅದಕ್ಕೆ ಅರ್ಜುನ ಉವಾಚ ಸ್ಥಿತಪ್ರಜ್ಞಶ್ಚ ಕಾ ಭಾಷಾ ಸಮಾಧಿಸ್ಥಸ್ಥ ಕೇಶವ ಸ್ಥಿತದೀಹಿ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಯಾವ ರೀತಿ ಮಾತಾಡ್ತಾರೆ, ಯಾವ ರೀತಿ ಕುತ್ಕೋತಾರೆ, ಯಾವ ರೀತಿ ನಡೀತಾರೆ, ಹೆಂಗಪ್ಪ ಇವ್ರನ್ನ ಐಡೆಂಟಿಫೈ ಮಾಡೋದು ಅಂತ ಕೇಳ್ತಾ ಇದ್ದಾನೆ. ಸೊ that ಅವರಿಂದ ನಾವು ಏನಾದರೂ ತಗೋಬೋದು ಒಂದು ಸ್ವಲ್ಪ ಅಡ್ವೈಸು ಅಂತ. ಆದರೆ ಅಂದರೆ ಅವ್ರು ಹೇಗಿರ್ತಾರೆ ಎಕ್ಸ್ಟರ್ನಲ್ ವರ್ಲ್ಡಲ್ಲಿ ಕಂಡುಹಿಡಿಯೋದು ತುಂಬ ಅಂದರೆ ತುಂಬ ಕಷ್ಟ. ಅಂದರೆ ಹೊರಗಡೆ ಅಪಿಯರೆನ್ಸಿಂದ ಇವರು ಸ್ಥಿತಪ್ರಜ್ಞರು ಅಂತ ನಾವು ಕಡಿಯೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಯಾಕಂದರೆ ಸಮಾಧಿ ಸ್ಥಿತಿಲಿ ಇರ್ತಾರೆ ಅವರು, ಅಂದರೆ ತುಂಬ ಇನ್ವರ್ಡ್ ಆಗಿರ್ತಾರೆ ಅವರು, ಒಳಗಡೆಯಿಂದನೇ ಧ್ಯಾನಸ್ಥರಾಗಿ ಭಗವಂತನಲ್ಲಿ ಮುಳುಗೋಗಿರ್ತಾರೆ ಅವರು. ಸೊ ಹೀಗಿರೋದ್ರಿಂದ ಅವ್ರನ್ನ ನಾವು ಯಾವ ಥರ ಐಡೆಂಟಿಫೈ ಮಾಡೋದು, ಒಳ್ಳೆ ಜನಗಳ ಜೊತೆ ಅವ್ರು ಹೇಗೆ ವ್ಯವಹಾರ ಮಾಡ್ತಾರೆ, ಯಾಕಂದರೆ ಪ್ರಪಂಚದಲ್ಲಿ ಇನ್ನೂ ಬದುಕಿರ್ತಾರಲ್ಲ ಅವರು. ಸೊ ಹೇಗೆ ವ್ಯವಹಾರ ಮಾಡ್ತಾರೆ, ಯಾವ ರೀತಿ ಇರ್ತಾರೆ, ಅವ್ರ ಆ್ಯಕ್ಷನ್ಸ್ ಹೇಗಿರುತ್ತೆ ಅಂತ ಅರ್ಜುನ ಪ್ರಶ್ನೆ ಮಾಡುವಂಥದ್ದು. ಆಮೇಲೆ ಇನ್ನೊಂದು ಎಕ್ಸಾಂಪಲ್ ತಗೊಂಡ್ರು ಕೂಡ ವಿಜಯದಾಸರು ಅವ್ರ ಅಂಕಿತ ಪ್ರದಾನ ಆದಮೇಲೆ ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರೋ ಮಹಾರಾಯ. ಸೊ ಏನು ಒಂದು ಊಟಕ್ಕೆ ಗತಿ ಇರಲಿಲ್ಲ ಅವ್ರಿಗೆ. ಈಗ ನೋಡಿದ್ರೆ ಜನರ ಜೊತೆ ಕುತ್ಕೊಂಡು ನಾನಾ ಭಕ್ಷ್ಯ ಭೋಜನಗಳನ್ನ ತಿನ್ನೋ ಅಂತ ಇದನ್ನ ಕರುಣಿಸಿದ್ಯಲ್ಲ ಅಂತ ಹೇಳಿದಾಗ ಏನ್ ಮಾಡ್ತಾ ಇದ್ರು? ಅಷ್ಟೊಂದು ಆಸ್ತಿ ಬರ್ತಾ ಇತ್ತಪ್ಪ ವಿಜಯದಾಸರಿಗೆ, ಅಷ್ಟೊಂದು ದಾನ ಬರ್ತಾ ಇದ್ರು, ಕೂಡಿಡ್ತಿರ್ಲಿಲ್ಲ ಅಲ್ಲ ಅವರು. ಸೇಮ್ ಡೇ ಖಾಲಿ, ಎಲ್ಲಾರ್ಗೂ ಹಂಚ್ಬಿಟ್ಟು ಖಾಲಿ ಮಾಡ್ಬಿಡೋರು, ಊರವ್ರಿಗೆಲ್ಲ ಊಟ ಹಾಕ್ಬಿಡೋರು. ಅದು ಪುಣ್ಯ ಬಂತು, ಒದ್ಕೊಂಡ್ ಬಂತು ಪುಣ್ಯ ಅಂತ ಹೇಳ್ತಾರಲ್ಲ, ಪುಣ್ಯ ಒದ್ಕೊಂಡ್ ಬಂದ್ರು ಇವರು ಹಂಗೆ ಒದ್ಕೊಂಡೇ ಕಳಿಸ್ಬಿಟ್ರು ಅದನ್ನ, ಅವ್ರೇನು ಇಟ್ಕೊಳಕ್ ಹೋಗ್ಲಿಲ್ಲ ಅದನ್ನ. ಸೊ ಅದು ವೈಸ್ ಜನಗಳು ಮಾಡುವಂಥ ಕೆಲಸ. ನಾವಾಗಿದ್ರೆ ಎಲ್ಲ ಎತ್ತಿಟ್ಕೊಂಡು ಇನ್ನ ಸ್ಟೋರ್ ಮಾಡ್ಕೊತಾ ಇದ್ವಿ. ಹಂಗೆ ಮಾಡಲ್ಲ ಜ್ಞಾನಿಗಳು. ಅದಕ್ಕೆ ಭಗವಂತ ಹೇಳ್ತಾನೆ, ಸೊ ಯಾವ ರೀತಿ ಇರ್ತಾರೆ ಅಂದರೆ ಅವನು ಡೈರೆಕ್ಟಾಗಿ ಹೇಳಲ್ಲ ಸ್ಥಿತಪ್ರಜ್ಞರು ಹೇಗೆ ನಡೀತಾರೆ, ಹೇಗೆ ಕುತ್ಕೋತಾರೆ, ಏನು ಮಾತಾಡ್ತಾರೆ, ಇದನ್ನೆಲ್ಲ ಹೇಳಲ್ಲ. ಅವನು ಮೇಯ್ನಾಗಿ ಅವ್ರದ್ದು ಲಕ್ಷಣಗಳನ್ನ ಹೇಳ್ತಾ ಹೋಗ್ತಾರೆ. ಅಂದರೆ ಸ್ಥಿತಪ್ರಜ್ಞನಿಗೆ ಯೂಶ್ವಲ್ ಆಗಿ ಯಾವುದೇ ರೀತಿ ಆಸೆ ಕಾಡಲ್ವಂತೆ, ಇದು ಬೇಕು ಅಂತ ಅವನಿಗೆ ಅನ್ಸಲ್ಲ. ಸೊ ಬೇಕು ಅಂತ ಅನ್ಸೋದು ಏನಿದೆ, ಕೆಟ್ಟ ಕೆಟ್ಟು ಅಂದರೆ ಭಗವಂತ ಬೇಕು ಅಂತ ಅನ್ಸೋದು ಕೆಟ್ಟದ್ದಲ್ಲ, ಭಗವಂತನಿಗೋಸ್ಕರ ಆಸೆ ಪಡೋದು ಕೆಟ್ಟದ್ದಲ್ಲ, ಭಗವಂತನ ಬಗ್ಗೆ ತಿಳ್ಕೋಬೇಕು ಅಂತ ಆಸೆ ಪಡೋದು ಕೆಟ್ಟದ್ದಲ್ಲ. ಕ್ಷುದ್ರವಾಗಿರೋದು ಅಂದರೆ ಚೀಪ್, ವೆರಿ ಚೀಪ್ ಅಂತ ಹೇಳ್ತೀವಲ್ಲ, ಆ ಆಸೆಗಳನ್ನೆಲ್ಲ ಬಿಟ್ಟುಬಿಡ್ತಾರಂತೆ. ಬಿಟ್ಟು ಒಳಗಡೆ ಇರೋ ಭಗವಂತನೇ ನೋಡ್ತಾ ಅವರು ಖುಷಿಯಾಗಿರ್ತಾರೆ, ಆರಾಮಿರ್ತಾರೆ. ಅವರು ಸ್ಥಿತಪ್ರಜ್ಞರು ಅಂತ ಕೃಷ್ಣ ಹೇಳ್ತಾನೆ. ಸೊ ನಮಗೆ ಮೇಯ್ನಾಗಿ ದುಃಖ ಏನಕ್ಕಾಗತ್ತೆ ಅಂದರೆ because of our desires. ಏನೋ ಒಂದು ಆಸೆ ಪಟ್ಟಿರ್ತೀವಿ, ಆ ಆಸೆ ಈಡೇರಲ್ಲ. ಈಡೇರದೇ ಇದ್ರೆ ಏನಾಗುತ್ತೆ, ದುಃಖ ಬರುತ್ತೆ. ಆ ದುಃಖ ಬಂದಾಗ ಇಲ್ವಲ್ಲಪ್ಪ ನನ್ನ ಹತ್ರ ಅನ್ನೋದಕ್ಕೆ ಸಿಟ್ಟು ಬರುತ್ತೆ. ನನ್ಕಿಂತ ಮೇಲ್ಗಡೆ ಅವ್ರ ಹತ್ರ ಇದ್ರೆ ಅದು ಹೆದರಿಕೆ ಬರುತ್ತೆ. ನನ್ಕಿಂತ ಕೆಳಗಡೆ ಅವ್ರು ಅದನ್ನೇನಾದರೂ ಪೊಸೆಸ್ ಮಾಡಿದ್ರು ಅಂದರೆ ನನಗೆ ಇದಾಗುತ್ತೆ, ಅವ್ರನ್ನ ನೋಡಿದ್ರೆ ನನಗೆ ದ್ವೇಷ ಬರುತ್ತೆ. ಈ ರೀತಿ ಎಲ್ಲ ಇದ್ದಾಗ ಅದನ್ನ ಸ್ಥಿತಪ್ರಜ್ಞೆ ಹಂಗೇನು ಮಾಡ್ಕೊಳಲ್ವಂತೆ. ಇದರಿಂದ ನಮಗೆ ಎಷ್ಟು ನುಕ್ಸಾನು ಅಂದರೆ ನಮ್ಮ ಜೀವನ ನಾವೇ ನರ್ಕ ಮಾಡ್ಕೊಂಡ್ಬಿಡ್ತೀವಿ. ಇದನ್ನ ಏನೇನೋ ಆಸೆ ಪಡಕ್ಕೆ ಹೋದ್ರೆ ನರ್ಕ. ಅದಕ್ಕೋಸ್ಕರ ಈ ಬೇಕು ಬೇಕು ಅನ್ನುವಂಥದ್ದು ಏನಿದೆಯಲ್ಲ ದುರಾಸೆ, ಅದನ್ನ ಅವನಿಗೆ ಯಾವತ್ತೂ ಕಾಡಲ್ಲ. ಅವನು ಆರಾಮಾಗಿ ಮನಸ್ಸು ಪ್ರಸನ್ನವಾಗಿರ್ತಾನಂತೆ, ಪೀಸ್ಫುಲ್ಲಾಗಿರುತ್ತೆ ಅವನ ಮೈಂಡು. ಯಾವ ಸಮಸ್ಯೆ ಬಂದರೂ ಅವನು ಟೆನ್ಷನ್ ಮಾಡ್ಕೊಳಲ್ಲ, ಗಟ್ಟಿಯಾಗಿರ್ತಾನೆ. ಅದಕ್ಕೋಸ್ಕರ ಏನಾಗ್ತಾನೆ, ಅವನೆಲ್ಲ ಕಡೆ ಯಶಸ್ಸನ್ನು ಕಾಣಿಸ್ತಾನೆ ಅನ್ನುವಂಥದ್ದನ್ನು ಹೇಳ್ತಾರೆ. ಆಯ್ತಪ್ಪ, ನೀನೇನೋ ಹೇಳ್ದೆ ಕೃಷ್ಣ, ಈ ಥರ ಆಸೆಗಳೆಲ್ಲ ಮಾಡಬಾರ್ದು, ಬಿಡಬೇಕು ಅಂದರೆ ಹೆಂಗೆ ಬಿಡೋದು ಅಂತ. ಸೊ ಅದನ್ನು ಕೃಷ್ಣನೇ ಹೇಳ್ತಾನೆ, ಉತ್ತರ ಕೊಡ್ತಾನೆ. ದುಃಖೇಶು ಅನುದ್ವಿಗ್ನ ಮನಾಹ ಸುಖೇಶು ವಿಗತ ಸ್ಪೃಹಃ ವೀತರಾಗ ಭಯ ಕ್ರೋಧಃ ಸ್ಥಿತದಿ ಮುನಿಹಿ ಉಚ್ಯತೆ. ಅಂದರೆ ದುಃಖ ಬಂದಾಗ, ದುಃಖೇಶು ದುಃಖ ಬಂದಾಗ ಉದ್ವಿಗ್ನ, ಉದ್ವಿಗ್ನತೆ ಅಂದರೆ ಏನು, ಟೆನ್ಷನ್ನು, ತಳಮಳ, ಅದ ಆಗೋದಿಲ್ಲ ಅಂತೆ, ಅವ್ರು ಆ ರೀತಿ ಮಾಡಬಾರದು. ಸೊ ಸುಖ ಬಂದಾಗ ತುಂಬ ಮೇಲಕ್ಕೆ ಹೋಗ್ಬಿಡೋದು, ಅದನ್ನೂ ಮಾಡಲ್ಲ ನಾನು. ಇಂಥವನು ಸ್ಥಿತಪ್ರಜ್ಞ ಅಂತ ಅನ್ನಿಸ್ಕೋತಾನೆ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಜೀವನದಲ್ಲಿ ಏನು ಆಸ್ ತುಂಬ ಸರಿ ಹೇಳ್ಬಿಟ್ಟಿದ್ದಾನೆ ಕೃಷ್ಣ, ಮತ್ತೆ ನಾವು ಇದನ್ನೇ ರಿಪೀಟ್ ಮಾಡ್ತಾ ಇದ್ದೀವಿ. ಯಾಕೆ ರಿಪೀಟು ಅಂದರೆ ಕೃಷ್ಣ ಏನಕ್ಕೆ ರಿಪೀಟ್ ಮಾಡ್ತಾ ಇದ್ದಾನೆ, ಅವನು ಗೊತ್ತಿಲ್ವಾಗಾರೆ ಹಿಂದೆ ಹೇಳಿದ್ದೀನಿ ಅಂತ. ಯಾಕಂದ್ರೆ ನಮ್ಮಂಥವ್ರ ತಲೆಗೆ ಹೋಗ್ಬೇಕಲ್ಲ ಅದು, ಅದಕ್ಕೆ ಮತ್ತೆ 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 CAT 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 ಅಂತ ಹೆಂಗೆ ಹೇಳಿಸ್ತಾರೋ ಮಕ್ಳುಗಳ ಹತ್ರ, ಆ ಥರ ಕೃಷ್ಣ ಮತ್ತೆ ಮತ್ತೆ ಇದೇ ವಿಚಾರ ಯಾಕೆ ತರ್ತಾ ಇದ್ದಾನೆ ಅಂದರೆ ಫಾರ್ this reason. ಅಂದರೆ ಸುಖ ದುಃಖ ಅನ್ನುವಂಥದ್ದು ಅಲೆಗಳ ಥರ ಒಂದಾದ್ಮೇಲೆ ಒಂದು ಬರ್ತಾನೇ ಇರುತ್ತೆ, ಬರ್ತಾನೆ ಇರುತ್ತೆ. ಅದನ್ನು ನಾವು ತಡೆ ಹಿಡಿಯೋದಕ್ಕೆ ಆಗೋದಿಲ್ಲ.
ಅದಕ್ಕೆ ನಾವು ಅದನ್ನು ತಡೆ ಹಿಡಿಯೋ ಬದಲು, ಅದರಿಂದ ಆರೋಗ್ಯ ಹಾಳು ಮಾಡ್ಕೊಳೋ ಬದಲು, ಯಾಕಂದರೆ ಮೊದಲು ಮೈಂಡ್ ಹಾಳಾಗುತ್ತೆ. ಮನಸ್ಸು ಹಾಳಾಯಿತು ಅಂದಮೇಲೆ ಅದು ದೇಹದ ಮೇಲೆ ತೋರಿಸುತ್ತೆ ಪರಿಣಾಮ. ನಮ್ದು ಯಾವುದೇ ಡಿಸೀಸ್ ಬರಬೇಕಾಗಿದ್ರೂ ಕೂಡ ವೀಕ್ ಮೈಂಡ್ ಇರುತ್ತೆ ನಮ್ಮದು. ಆ ವೀಕ್ ಮೈಂಡಿಂದನೇ ನಮ್ಮ ಬಾಡಿ ವೀಕ್ ಆಗುತ್ತೆ ಹೊರತು ಬಾಡಿ ಡೈರೆಕ್ಟಾಗಿ ವೀಕ್ ಆಗಲ್ಲ. ಸೊ ಯಾರು ಸ್ಟ್ರಾಂಗ್ ಆಗಿರುತ್ತಲ್ಲ, will power ಇರೋ ಅಂಥವ್ರು, ಅದನ್ನು ಸೈಂಟಿಸ್ಟ್ಗಳು ಕೂಡ ಕೆಲವೊಂದು ರಿಸರ್ಚ್ ಮಾಡಿದ್ದಾರೆ. ಒಂದಷ್ಟು ಜನಕ್ಕೆ ಬ್ಲೈಂಡ್ ಫೋಲ್ಡ್ ಮಾಡಿ ಅವ್ರಿಗೆ ನೀರು ಕೊಟ್ಟಿರೋದು, ಪ್ಲೇನ್ ವಾಟರು ಕೊಡಬೇಕಾದ್ರೆ ಏನಂತ ಹೇಳಿದ್ದಾರೆ ಅಂದರೆ, ಕೊಟ್ಮೇಲೆ ನಿಮ್ಗೆ ಇವಾಗ ಕುಡ್ಸಿರೋದು ನಾವು ಪಾಯ್ಸನ್ ಕುಡ್ಸಿದೀವಿ ಅಂತ ಹೇಳಿದ್ದಾರೆ. ಪಾಯ್ಸನ್ ಕುಡ್ಸಿದೀವಿ ಅಂದಾಗ ಏನಾಯ್ತು, ಕುಡ್ದಿರೋದು ಅವರು ನೀರೇನೆ, ಆದರೆ ಒಳಗಡೆ ಸೆಲ್ಸ್ ಹೇಗೆ ರಿಯಾಕ್ಟ್ ಮಾಡ್ತು ಅಂದರೆ, ಪಾಯ್ಸನ್ ಕುಡ್ದಾಗ ಯಾವ ರೀತಿ ರಿಯಾಕ್ಟ್ ಆಗುತ್ತೋ ಆ ಥರ ಒಳಗಡೆ ಚೇಂಜಸ್ ಆಗಿ ನಮ್ಮದೇ ಓನ್ ಸೆಲ್ಸು ಕೊನೆಗೆ ಅವ್ರಿಗೆ ಬಾಡಿ ಎಲ್ಲ ತನ್ನಷ್ಟಕ್ಕೆ ತಾನೇ, ಎಲ್ಲೂ ಪಾಯ್ಸನ್ ಕೊಟ್ಟಿಲ್ವಲ್ಲ ಎಕ್ಸ್ಟರ್ನಲ್ ಆಗಿ, ಇಂಟರ್ನಲ್ ಆಗೇ ಪ್ರೊಡ್ಯೂಸ್ ಮಾಡ್ಕೋತದು. ಪ್ರೊಡ್ಯೂಸ್ ಮಾಡ್ಕೊಂಡು ಏನಾಯಿತು, ತುಂಬ ಜನ ಸತ್ತು ಹೋದ್ರಂತೆ. ಅದೇ ಇನ್ನು ಕೆಲವೊಂದು ಜನಗಳಿಗೆ ಪಾಯ್ಸನ್ನನ್ನು ಇಂಟೇಕ್ ಮಾಡಿ ನಿಮ್ಗೇನು ಕೊಟ್ಟಿಲ್ಲ, ನಿಮ್ಗೆ ಇವಾಗ ಬರೀ ನೀರು ಕೊಟ್ಟಿದ್ದೀವಿ ಅಷ್ಟೇನೆ ಅಂತ ಹೇಳಿದಾಗ ಅವ್ರು ನೀರು ಅಂತ ನಂಬ್ಕೊಂಡಾಗ ಅವ್ರು ಎಷ್ಟೋ ಜನ ಸತ್ತಿಲ್ವಂತೆ. ಈ ಎಕ್ಸ್ಪೆರಿಮೆಂಟ್ಗಳನ್ನ ರಿಯಲ್ ಆಗಿ ಮಾಡಿದ್ದಾರೆ ಜನಗಳ ಮೇಲೆ. ಹಾಗಾದ್ರೆ ಏನಾಯ್ತು, ಸಾಯಿಸಿದ್ದು ಪಾಯ್ಸನ್ನು ನೀರು ಅಲ್ಲ, ಸಾಯಿಸಿದ್ದು ನಮ್ಮ ಮನಸ್ಥಿತಿ. ಅದಕ್ಕೆ ಕೆಲವೊಂದ್ಸರಿ ಪರಿಸ್ಥಿತಿಗಿಂತ ಮನಸ್ಥಿತಿ ಏನು ಅನ್ನೋ ಅಂಥದ್ದು ಮ್ಯಾಟರ್ ಆಗುತ್ತೆ. ಅದಕ್ಕೆ ಯಾವಾಗಲೂ ನಾವು ಗಟ್ಟಿ ಮನಸ್ಸಿರಬೇಕು ಅಂತ ಹೇಳ್ತಾರಲ್ಲ, ಇದೇ ಕಾರಣಕ್ಕೋಸ್ಕರ. ಅದಕ್ಕೆ ಅಳ್ತಾ ಕುತ್ಕೋಬಾರ್ದು ಅಂತಾನೆ ಭಗವಂತ. ಅಳ್ತಾ ಕೂತ ತಕ್ಷಣ ದುಃಖ ಹೋಗುತ್ತಾ? ಹೋಗುತ್ತೆ ಅಂದರೆ ಅಳೋದೇ ಬೆಸ್ಟಪ್ಪ. ಅಳ್ತೀನಿ ದುಃಖ ಹೋಗುತ್ತೆ ಅಂದರೆ ಓಕೆ, ಒಂದು ಗಂಟೆ ಅಳೋಣ, ಏನು ಪ್ರಾಬ್ಲಮ್ಮು, ಏನು ಖರ್ಚಿಲ್ಲ ಅಲ್ಲ, ದುಡ್ಡಿಲ್ಲ ಕಾಸಿಲ್ಲ ಖರ್ಚಿಲ್ಲ, ಹತ್ತು ಬಿಡೋಣ ಅಂದರೆ ಹೋಗಲ್ಲ ಅಂತಾನೆ ಭಗವಂತ. ಸೊ ಹಾಗಾಗಿ ದುಃಖಕ್ಕೆ ನಾವೇನು ಮಾಡಬೇಕು, ರೆಡಿ ಆಗಬೇಕು, ಮೈಂಡನ್ನು ಇದು ಮಾಡಬೇಕು. ಸುಖ ಬಂತಾ not long lasting ಅಂತ, ಇನ್ನೇನು ಸದ್ಯದಲ್ಲೇ ಸುಖ ಹೊಟ್ಟೋಗುತ್ತೆ. ದುಃಖ ಬಂತಾ ಅದು ಹೊಟ್ಟೋಗುತ್ತೆ. ನಾವೇನು ಭಗವಂತನ ಹತ್ರ ಹೋಗಿ ಕೈ ಮುಗಿದು ಬೇಡ್ಕೊಳಲ್ಲ, ಭಗವಂತ ದುಃಖ ಕೊಡಪ್ಪ ಅಂತ. ಅದು ಕುಂತಿ ಕೇಳಿದ್ಲೇನೋ ಪಾಪ ಮಹಾರಾಣಿ ಕುಂತಿ ಒಬ್ಳು ಕೇಳಿದ್ಲು ಪುಣ್ಯಾತ್ಗಿತ್ತಿ, ದುಃಖ ಕೊಡು ಭಗವಂತ, ಯಾಕಂದ್ರೆ ದುಃಖದಲ್ಲಿದ್ದಾಗಲೆಲ್ಲ ನೀನು ಬಂದು ನನಗೆ ಸಹಾಯ ಮಾಡಿದ್ಯಾ, ನನ್ನ ಮಕ್ಕಳನ್ನ ಕಾಪಾಡಿದ್ಯಾ ಅಂತ. ಅವಳೊಬ್ಳೇನೇನೋ ಫಸ್ಟ್ ಆ್ಯಂಡ್ ಲಾಸ್ಟ್ ಕೇಳಿದ್ದು. ನಾವೆಲ್ಲಿ ಕೇಳ್ತೀವಿ? ಕೇಳದೇ ಇದ್ರೂ ದುಃಖ ಯಾಕೆ ಬರ್ತಾ ಇದೆ ನಮ್ಗೆ? ಹಾಗಾದ್ರೆ ಭಗವಂತನ ಕೇಳೋದೇ ಇಲ್ಲ ನಾವು ದುಃಖ ಕೊಡು ಅಂತ, ಆದರೂ ದುಃಖ ಬರುತ್ತೆ. ಸುಖ ಕೊಡು ಅಂತಲೂ ಕೇಳ್ತೀವಿ, ಎಲ್ಲ ಸುಖ ನಮಗೆ ಬರಬೇಕಂತಿಲ್ಲ. ಸೊ ಅದು ಅಷ್ಟು ಈಸಿ ಅಲ್ಲ ಅಂತಾನೆ ಭಗವಂತ. ಅದಕ್ಕೆ ಎಕ್ಸಾಂಪಲ್ ಏನು ಕೊಡೋದು, ಇಷ್ಟೆಲ್ಲ ಗೀತೆ ಪುರಾಣ ಹೇಳಿದ ಮೇಲೂ ಕೂಡ ಇದಾದ್ಮೇಲೆ ಅಭಿಮನ್ಯು ಸತ್ತಾಗ ಅರ್ಜುನ ದುಃಖ ಪಟ್ಕೊಂಡ. He was self realised person. ಅಪರೋಕ್ಷ ಜ್ಞಾನಿ ಅರ್ಜುನ, ಇಂದ್ರಾವತಾರಿ ಅವನು, ಏನು ಸಾಮಾನ್ಯ ವ್ಯಕ್ತಿ ಅಲ್ಲ ಅವನು. ಇಂದ್ರನ್ ಪೊಸಿಷನ್ಗೆ ಹೋಗ್ಬೇಕಂದ್ರೆ ಅಪರೋಕ್ಷ ಆಗಿರ್ಬೇಕು ಅವನಿಗೆ. ಅಷ್ಟೆಲ್ಲ ದೊಡ್ಡ ಜ್ಞಾನಿ ಆದಾಗ್ಲೇನೆ ಅಲ್ಲಾಡ್ಬಿಡ್ತಲ್ಲ ಒಂದ್ಸರಿ ಅವನ mind. So not that easy, but ಅಭ್ಯಾಸ ಮಾಡ್ಕೋಬೇಕು. ಅಭ್ಯಾಸ ಮಾಡ್ತಾ ಮಾಡ್ತಾ ಮಾಡ್ತಾನೆ ಎಲ್ಲ ಸರಿ ಹೋಗುತ್ತೆ. ಅದಕ್ಕೆ ವೇದವ್ಯಾಸರು ಹೇಳ್ತಾರೆ ಒಂದ್ ಕಡೆ, ಈ ಜಗತ್ತಲ್ಲಿ ಇದುವರೆಗೂ ಏನು ಆಗಬಾರ್ದು ಅನ್ನೋಂಥದ್ದೇನು ಆಗಿಲ್ಲ, ಅಥವಾ ಮುಂದೆ ಮುಂದೆ ಕೂಡ ಅಷ್ಟೇನೆ, ಅದ್ರ ಪಾಡಿಗೆ ಅದು ಏನಾಗಬೇಕೋ ಅದಾಗೇ ಆಗುತ್ತೆ. ಅದಕ್ಕೆ ನೀನು ತಲೆ ಕೆಡಿಸ್ಕೋಬೇಡಪ್ಪ, ನಿಂದ ಕೆಲಸ ಏನೋ ಅದನ್ನು ಮಾಡಿ ನೀನು ಅಂತ. ಇದು ಸ್ಥಿತಪ್ರಜ್ಞರು ಮಾಡುವಂಥ ಕೆಲಸ ಅನ್ನುವಂಥದ್ದನ್ನು ಭಗವಂತ ಹೇಳ್ತಾನೆ. ಇನ್ನ ಹೆಂಗಿದಾನೆ, ಯಾವ ಥರ ಇದೆ, ಅದೇ ಮತ್ತೆ ದುಃಖ ಬಂದರೆ ನೀನು ಕಂಗೆಡಬೇಡ, ಸುಖ ಬಂದರೆ ಉಬ್ಬು ಬೇಡ. ಸೊ ಆ ರೀತಿ ಮಾಡ್ಕೊಂಡಾಗ್ಲೇ ನೀನು ಸಾಧಿಸ್ಬೋದು ಈಕ್ವಿಲಿಬ್ರಿಯಂ ಅನ್ನುವಂಥದ್ದನ್ನ ಅಂತ ಭಗವಂತ ಹೇಳ್ತಾನೆ. ಸೊ ಇಂದ್ರಿಯ ನಿಗ್ರಹ ಅನ್ನೋದನ್ನ ನಾವು ಮಾಡ್ಕೋಬೇಕು. ಕಣ್ಣು ಹಂಗಾರೆ ನೋಡಬಾರ್ದು ಅಂತ ಏನು ಗಾಂಧಾರಿ ಥರ ಕಣ್ಣು ಕಟ್ಕೊಳ್ಳಿ ಅಂತ ಯಾರು ಹೇಳಲ್ಲ. ಕಣ್ಣು ಒಳ್ಳೇದನ್ನೇ ನೋಡಬೇಕು, ಕಿವಿ ಒಳ್ಳೇದನ್ನೇ ಕೇಳಬೇಕು, ಬಾಯಿ ಒಳ್ಳೇದನ್ನೇ ಮಾತಾಡಬೇಕು, ಒಳ್ಳೆ ವಸ್ತುನೇ ಭಗವಂತನಿಗೆ ನಿವೇದನೆ ಆಗಿರುವಂಥದ್ದನ್ನೇ ತಿನ್ನಬೇಕು, ಕಾಲು ಒಳ್ಳೆ ಕೆಲಸಗಳಿಗೆ ಹೋಗಬೇಕು, ಕೈ ಒಳ್ಳೆ ಕೆಲಸನೇ ಬರೆಯೋದು ಮಾಡೋದು ಮಾಡಬೇಕು. ಸೊ ಎಲ್ಲ ಇಂದ್ರಿಯಗಳನ್ನು ಟುವರ್ಡ್ಸ್ ಒಳ್ಳೇದ್ರ ಬಗ್ಗೆ ನಾವು ಮಾಡಬೇಕು, ಕೆಟ್ಟದ್ರಿಂದ ವಿತ್ಸ್ಟ್ಯಾಂಡ್ ಮಾಡ್ಕೋಬೇಕು ಅದನ್ನ, ಆ ಸೆನ್ಸ್ಗಳನ್ನ. ಅದನ್ನ ಭಗವಂತ ಹೇಳ್ಕೊಡ್ತಾನೆ. ಹಾಗಾದ್ರೆ ಹೇಗೆ, how is it possible, ಯಾವ ಥರ ಮಾಡಬೇಕು, ಒಂದು ಎಕ್ಸಾಂಪಲ್ ಕೊಡ್ತೀಯನಪ್ಪ ಅಂತ ನಾವೇನಾದ್ರೂ ಭಗವಂತನ ಕ್ವಶನ್ ಹಾಕಿದ್ವಿ ಅಂದರೆ ಭಗವಂತಂಗೆ ಗೊತ್ತು ಈ ಥರ ನಮಗೆ ಡೌಟ್ ಬರುತ್ತೆ ಅಂತ, ನಾವು ಕ್ವಶನ್ ಕೇಳೇ ಕೇಳ್ತೀವಿ ಅಂತ. ಅದಕ್ಕೆ ಅವನು ಆಲ್ರೆಡಿ ಕ್ವಶನ್ ಆನ್ಸರ್ ಫಾರ್ಮ್ಯಾಟಲ್ಲೇ ಗೀತೆನೆಲ್ಲ ಕೊಟ್ಟಿರೋದು. ನಮಗೆ ಬರೋ ಕ್ವಶನ್ಗಳನ್ನ ಅವನೇ ಐಡೆಂಟಿಫೈ ಮಾಡಿ ಅದಕ್ಕೆ ಅವನೇ ಸೊಲ್ಯೂಷನ್ನು ಕೊಟ್ಕೋತಾ ಹೋಗ್ತಾನೆ. ಅದಕ್ಕೆ ಅದು ಎವರ್ ಗ್ರೀನ್, ಎಲ್ಲರಿಗೂ ಅಪ್ಲೈ ಆಗುವಂಥದ್ದು. ಅದಕ್ಕೆ ಏನು ಹೇಳ್ತಾನೆ ಹಾಗಾದರೆ, how to control our senses, ಯಾವ ರೀತಿ ಮಾಡ್ಬೋದು, ಅದರಿಂದ ನಮಗೆ ಸಕ್ಸಸ್ ಹೇಗೆ ಸಿಕ್ಕತ್ತೆ ಅನ್ನೋದನ್ನು ಕೃಷ್ಣ ಮುಂದೆ ಹೇಳ್ತಾ ಹೋಗ್ತಾನೆ. We will learn it tomorrow. Shrikrishna ಅರ್ಪಣ ವಸ್ತು.